ಕಷ್ಟಪಟ್ಟು ಬೆವರು ಸುರಿಸಿ ಬೆಳೆ ಬೆಳೆಯೋ ರೈತಗ ನೂರಾರು ತೊಂದರೆ ಬರ್ತಾವು ಅನ್ನೋ ಮಾತು ಖರೆ. ಒಮ್ಮೊಮ್ಮೆ ಮಳಿ ಹೋಗಿ ಕಾಡಿದ್ರ ಮತ್ತೊಮ್ಮೆ ಸತತ ಮಳಿ ಬಂದು ರೈತರ ಜೀವ ಹಿಂಡತೈತಿ. ಎಲ್ಲಾ ಚಲೋ ಆತ್ಬಿಡಪ್ಪ, ಇನ್ನೇನು ಚಲೋತ್ನಂಗ ಬೆಳೆದು ಲಾಭ ಮಾಡ್ಕೋಬಹುದು ಅಂತ ರೈತ ಲೆಕ್ಕಾಚಾರ ಹಾಕಿರ್ತಾನ. ಆದ್ರ ಅಷ್ಟ್ರಾಗ ಮತ್ತೊಂದು ಯಾವ್ದಾದ್ರು ಸಮಸ್ಯೆ ಬಂದು ಅವನನ್ನ ಹಣ್ಣುಗಾಯಿ ನೀರುಗಾಯಿ ಮಾಡಿಬಿಡ್ತೈತಿ. ಮೊದ್ಲ ಈ ವರ್ಷದ ಮಳಿಗೆ ರೈತ ಸತ್ತು ಸುಣ್ಣಾಗ್ಯಾನ. ಇಂಥ ಹೊತ್ನ್ಯಾಗ ಬೆಳೆದ ಬೆಳಿನ ಹಂದಿ ಹಾಳು ಮಾಡ ಮಾಡ್ಯಾವಂದ್ರ ರೈತರಾದ್ರೂ ಎಷ್ಟರ ಕಷ್ಟ ಸಹಿಸ್ಕೋಬೇಕು ನೀವ ಹೇಳ್ರಿ. ಹೌದ್ರಿ, ಲಕ್ಷ್ಮೇಶ್ವರ ತಾಲೂಕು ಶಿಗ್ಲಿ ಗ್ರಾಮದಾಗ ಸುಗೀರಪ್ಪ ಅಜ್ಜಪ್ಪ ಶೆಟ್ಟರ್ ಎಂಬ ರೈತರ ಹೊಲದಾನ ಗೋಂಜಾಳ ಸಾಕಿದ ಹಂದಿಗಳು ಹಾಳು ಮಾಡ್ಯಾವ್ರಿ. ಅಂದಾಜು ಒಂದು ಎಕರೆದಷ್ಟು ಪೀಕ್ ಹಾಳಾಗೈತಿ ಎಂದು ರೈತ ಕಣ್ಣೀರು ಸುರ್ಸಾಕತ್ತಾನ. ಹಂದಿ ಸಾಕುವವರು ತಮ್ಮ ಹಂದಿಗಳನ್ನು ಹೊಲದ ಕಡೆ ಹೋಗ್ಲಾರ್ದಂಗೆ ನೋಡ್ಕೊಂಡ್ರ ರೈತಗೂ ಅನುಕೂಲ ಆಕೈತಿ ನೋಡ್ರಿ.
ಸರ್, ಈ ಹಂದಿ ಒಂದು ತಿಂಗಳಿಂದ ಹೇಳ್ಕೊಂತ ಇದ್ದೀವಿ ಇವ್ರಿಗೆ. ಅವ್ರು ಕಡ ಕಡ್ದು ನುಕ್ಸಾನ್ ಮಾಡೀವಿ. ಎಕರೆಗೆ ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡೀವಿ ಎಕರೆಗೆ. ಅವ್ರು ಸಂಬಂಧಪಟ್ಟವ್ರಿಗೆ ಹೇಳಿದ್ರೆ ಅವ್ರ ಮನ್ಸಿನ ತೊಗೊಂಡಿಲ್ಲ ರೀ.
ಎಷ್ಟು ಎಕರೆ ಹೋಗೈತ್ರಿ?
ಅವ್ರು ಒಂದು ಎಕರೆ ಮ್ಯಾಗ ಹೋಗಿ ಸರ್. ಕ್ಷೇತ್ರ ನಾಲ್ಕೂವರೆ ಸರ್, ಅವ್ರು ಒಂದು ಎಕರೆ ಮ್ಯಾಗ ಹೋಗೈತೆ ರೀ.